ಮದ್ಯಪಾನ ಮಾಡಿ ಅಪಘಾತದಲ್ಲಿ ಸಾವು ಸಂಭವಿಸಿದರೆ ಶಿಕ್ಷಾರ್ಹ ನರಹತ್ಯೆ ಕಾನೂನಡಿ ಶಿಕ್ಷೆಯಾಗುತ್ತದೆ ಎಂದು ಮಂಗಳೂರು ಪೊಲೀಸ್ ಆಯುಕ್ತ ಸುಧೀರ್ ರೆಡ್ಡಿ ಹೇಳಿದ್ದಾರೆ. ಮಂಗಳೂರಿನ ಕುದ್ಮುಲ್ ರಂಗರಾವ್ ಪುರಭವನದಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ನೇತೃತ್ವದಲ್ಲಿ ನಡೆದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದ್ದಾರೆ.
ಅಲ್ಲಿ ಇತ್ತೀಚೆಗೆ ಒಬ್ಬರು ASI ಮೇಲೆ ಪಾಪ ಆಕ್ಸಿಡೆಂಟ್ ಆಗಿ ಅವನು ಸತ್ತೋಗಿದ್ರೆ, AS ಯಾಕೆ ಇವರು ಅವ್ರ ಗಾಡಿ ನಿಲ್ಸ ಅಂತ ಹೇಳ್ತಾ ಇದ್ದ, ಅವನು ಓವರ್ ಸ್ಪೀಡ್ ಹೆಲ್ಮೆಟ್ ಇಲ್ಲದೆ ಹೋಗ್ತಾ ಇದ್ದ ಅವನಿಗೆ, ಅವನು ಹೋಗಿ ಎಲ್ಲೋ ಗುದ್ದು ಸತ್ತು ಬಿಟ್ಟಿದ್ದಾನೆ. ಆಕ್ಸಿಡೆಂಟ್ ಕೇಸಾಗಿ ಅವನ ತಪ್ಪಿಂದ ಆಗಿದ್ದ ಆಕ್ಸಿಡೆಂಟ್ಗೆ ಪೊಲೀಸರ ಮೇಲೆ ಮರ್ಡರ್ ಕೇಸ್ ಮಾಡಿಸ್ಬಿಟ್ಟಿದ್ದಾರೆ. ಆಮೇಲೆ ಒಂದು ಡೆಸಿಷನ್ ತೊಗೊಂಡಿದ್ದಾರೆ, ಯಾರು ಎಲ್ಲಿ ಬೇಕಾದ್ರೂ ಹೋಗಲಿ ಸಾಯಲಿ, ನಮ್ಗೆ ಯಾಕಪ್ಪ ದೂರ ಇರಲಿ ಅಂತ ಹೇಳಿ. ಇದೇ ನೀವು ಕಂಟಿನ್ಯೂ ಮಾಡ್ತಾ ಹೋದರೆ ಆ 171 250 ಆಗ್ಬೋದು, ಇನ್ನೂ ಜಾಸ್ತಿ ಕೂಡ ಆಗ್ಬೋದು. ನಮ್ಮೂರಲ್ಲಿ ನಾವು ಗಮನಿಸಿದ್ದು ಇನ್ನು ಇರ್ಬೋದು ನೋಡೋಣ. ಆ ಹೈವೇ ಮೇಲೆ ಈ ರೋಡ್ ಕ್ರಾಸಿಂಗ್ ಹತ್ರ ಭಾಳಷ್ಟು ಆಕ್ಸಿಡೆಂಟ್ಸ್ ಆಗ್ತಾ ಇದ್ದಾವೆ ಅಂತ ಹೇಳಿ ಒಂದು ಫುಟ್ ಓವರ್ ಬ್ರಿಡ್ಜ್ ಕಟ್ತಾರೆ. ನಾನು ಆ ಕಡೆ ಹೋದಾಗೆಲ್ಲ ಮೇಲೆ ನೋಡ್ತಾ ಇರ್ತೀನಿ, ಒಂದು ಸಲ ಆದರೂ ಒಬ್ಬನಾದ್ರ ಮೇಲಿಂದ ಹೋಗ್ತಾನ ಅಂತ ಇಲ್ಲಿ ಇಲ್ಲ. ನಾವು ಕೆಳಗಡೆ ಹೋಗ್ತೀವಿ, ರೋಡ್ಗೆ ಅಡ್ಡವಾಗಿ ಓಡ್ಕೊಂಡು ಹೋಗ್ತೀವಿ, ರಿಸ್ಕ್ ತೊಗೊಂಡು ಹೋಗ್ತೀವಿ. ಯಾರಾದ್ರೂ ಕಾರ್ ಅವನು ಗುದ್ದಿದ್ರೆ ಕಾರ್ ಅವನು ತಪ್ಪು, ಅವನು ನಿಧಾನವಾಗೇ ಹೋಗ್ತಿರ್ತಾರೆ ಕೆಲವು ಸಲ. ಮಂಗಳೂರಿನಲ್ಲಿ ಮಾತ್ರ ನಮ್ಮ ಟ್ರಾಫಿಕ್ ಪೊಲೀಸರೆಲ್ಲ, ನಾನು ಕೂಡ ಒಂದು ಡೆಸಿಷನ್ ತೊಗೊಂಡಿದ್ದೆ. ಯಾಕೇನಂತ, ಏನಾದರೂ ಮಾಡಿ ಅವನ ಕಾಲು ಇವ್ರ ಕಾಲು ಹಿಡ್ಕೊಂಡು ಏನಾದರೂ ಮಾಡಿಕೊಂಡು ಈ ಹೈವೇದಲ್ಲಿ ಮೀಡಿಯನ್ ಇದೆ ಅಲ್ಲ, ಮಧ್ಯೆ ಎಲ್ಲ ಕಂಪ್ಲೀಟಾಗಿ ಬ್ಯಾರಿಕೇಡ್ ಮಾಡಿಸ್ಬಿಡೋಣ. 100% ನಮಗೆ, ನಾನು ಹೇಳಿದ್ದೀನಿ, 171 ಜನ ಸತ್ತೋಗಿದ್ದರೆ ಅದರಲ್ಲಿ 68 ಜನ ಪೆಡಸ್ಟ್ರಿಯನ್ಸ್ ರೋಡ್ ಕ್ರಾಸ್ ಮಾಡುವಾಗ ಸತ್ತೋಗಿದ್ದಾರೆ.